ಸ್ನೇಹಿತರೆ, ನಿಮ್ಮಲ್ಲಿ ಏನಾದರೂ 1 ಎಕರೆ ಹೊಲ ಖಾಲಿ ಇದೆಯಾ? ಅದಕ್ಕೆ ಡ್ರ್ಯಾಗನ್ ಫ್ರೂಟ್ ಹಾಕಿ 15 ಲಕ್ಷ ದುಡಿಬೋದು. ಇನ್ನೂ 1 ಎಕರೆ ಏನಾದರೂ ಖಾಲಿ ಇತ್ತು ಅಂದರೆ ದ್ರಾಕ್ಷಿ ಹಾಕ್ಬಿಡಿ, 20ರಿಂದ 25 ಲಕ್ಷ ದುಡಿಬೋದು. ಬೇರೆ ಎಲ್ಲಾದರೂ ತೋಟದಲ್ಲಿ ಏಲಕ್ಕಿ ಲವಂಗ ಹಾಕೋದಾದರೆ ಹಾಕ್ಬಿಡಿ, ಅದೊಂದು 20 ಲಕ್ಷ ಬಂದ್ಬಿಡುತ್ತೆ. ಸೊ ಈ ಥರ ಎಲ್ಲ ಹೇಳಿ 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 ಕೆಲವು ರೈತರ ಮನೆತನವನ್ನೇ ತೆಗೆದಿದ್ದಾರೆ ನಮ್ಮ ಕೆಲವು ಕಂಟೆಂಟ್ ಕ್ರಿಯೇಟರ್ ಮತ್ತು ಯೂಟ್ಯೂಬರ್ಗಳು. ಈ ಥರ ಒಂದು ವೀಡಿಯೋಸ್ಗಳನ್ನು ನೋಡಿಬಿಟ್ಟು ನಮ್ಮ ರೈತರು ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ. ಯೂಟ್ಯೂಬಲ್ಲಿ ನೋಡ್ತಾ ಇರ್ಬೋದು ಅಥವಾ ಕಂಟೆಂಟ್ ಕ್ರಿಯೇಟರಲ್ಲಿ ಮಾಡ್ತಾ ಇರುವಂತಹ ವಿಡಿಯೋಸ್ ನೋಡ್ತಾ ಇರ್ಬೋದು. ಈ ಥರ ವೀಡಿಯೋಸ್ನ ನೋಡಿ ನಮ್ಮ ರೈತರು ಮಾಡುವಂತಹ ಕೆಲಸಗಳು ಏನು ಅಂದರೆ, ಆ ಒಂದು ಹೇಳಿರುವಂತಹ ಹಣ್ಣುಗಳು ಅಥವಾ ತರಕಾರಿಗಳು ನಮ್ಮ ಒಂದು ಕೃಷಿ ಭೂಮಿಗೆ ಸೂಕ್ತ ಹೌದೋ ಇಲ್ವೋ ಅಂತ ವಿಚಾರ ಮಾಡ್ದಲೆ ಹಾಕ್ಬಿಟ್ಟು ಮನೆತನವನ್ನು ಹಾಳು ಮಾಡ್ಕೋತಾ ಇದ್ದಾರೆ. ಸೊ ಮುಂದೆ ಏನೋ ವಿಷಯ ಇದೆ ಸ್ನೇಹಿತರೆ, ಈ ಎಲ್ಲ ವಿಷಯವನ್ನು ನನ್ನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ನನ್ನ ಚಾನಲ್ನ ಯಾರು ಮೊದಲು ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ರೈತ ಬಾಂಧವರೇ, ನನಗೆ ಅನಿಸ್ತಾ ಇದೆ ನಮ್ಮ ರೈತರು ಇನ್ನೊಬ್ಬರನ್ನ ನೋಡಿ ತುಂಬ ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದಾರೆ ಅಂತ. ನಮ್ಮ ರೈತರು ಕೃಷಿ ಮಾಡೋದು ಹೇಗೆ ಅಂತ ಸೂಟು ಬೂಟು ಹಾಕೊಂಡಿರೋ ಗೊಬ್ಬರ ಔಷಧಿ ಅಂಗಡಿಯಲ್ಲಿ ಕೆಲಸ ಮಾಡುವವರ ಮಾತು ಕೇಳಿ ಕೃಷಿ ಮಾಡ್ತಾ ಇದ್ದಾರೆ ಯಾಕೆ? ಸ್ನೇಹಿತರೆ, ಇದಲ್ಲದೆ ತುಂಬ ಯೂಟ್ಯೂಬರ್ಗಳು ಯೂಟ್ಯೂಬಲ್ಲಿ ತೋರಿಸುವಂತಹ, ಈಗ ಯಾರಾದರೂ ಒಂದು ಬೆಳೆ ಬೆಳೆದ್ಬಿಟ್ಟು ಸಕ್ಸಸ್ ಕಂಡಂತಹ ರೈತರನ್ನು ಇಂಟರ್ವ್ಯೂ ಮಾಡ್ತಾರೆ. ಅಂದರೆ ಅವರು ಡ್ರ್ಯಾಗನ್ ಫ್ರೂಟ್ ಬೆಳೆದಿದ್ರಂತೆ, ಅವರು 10 ಲಕ್ಷ ಇಳುವರಿ, 10 ಲಕ್ಷ ಹಣ ಸಂಪಾದನೆ ಮಾಡಿದ್ರಂತೆ ಡ್ರ್ಯಾಗನ್ ಫ್ರೂಟ್ನ ಬೆಳೆದ್ಬಿಟ್ಟು. ಆ ಟೈಮಲ್ಲಿ ಒಳ್ಳೆ ರೇಟ್ ಸಿಕ್ಕಿದೆ, ಆಮೇಲೆ ಒಳ್ಳೆ ಇಳುವರಿ ಬಂದಿದೆ, ಓಕೆ, ಅವ್ರಿಗೆ ದುಡ್ಡಾಯಿತು ಸರಿ. ಆದರೆ ಇದನ್ನು ನೋಡ್ಕೊಂಬಿಟ್ಟು ನೀವು ಇನ್ಫ್ಲೂಯೆನ್ಸ್ ಆಗಿ ತೊಗೊಂಬಿಟ್ಟು ನಿಮ್ಮ ಭೂಮಿ ಆ ಒಂದು ಡ್ರ್ಯಾಗನ್ ಫ್ರೂಟ್ ಬೆಳೆಗೆ ಸೂಕ್ತ ಹೌದೋ ಅಲ್ವೋ ಅನ್ನೋದನ್ನು ಯೋಚನೆ ಮಾಡ್ದಲೆ ನೀವು ಕೂಡ ಆ ಥರ ಒಂದು ಬೆಳೆಯನ್ನು ಬೆಳೀಲಿಕ್ಕೆ ಮುಂದಾಗ್ತೀರಾ. ಸ್ನೇಹಿತರೆ, ಆ ರೈತನ ಹೊಲದ ಮಣ್ಣು ಆ ಬೆಳೆಗೆ ಸೂಕ್ತವಾದಂತಹದ್ದು, ಅದಕ್ಕಾಗಿ ಆ ಬೆಳೆ ಒಳ್ಳೆಯ ಇಳುವರಿ ಕೊಟ್ಟಿದೆ ಮತ್ತು ಒಳ್ಳೆಯ ಆದಾಯ ಬಂದಿದೆ. ಅವರಿಗೆ ಬಂದಿರುವಂತಹ ಇಳುವರಿ ನಿಮಗೂ ಬರಬೇಕು ಅಂತ ಏನಿಲ್ಲ ಅಲ್ವಾ? ಏಕೆಂದರೆ ನಮ್ಮ ಕೃಷಿ ಮಣ್ಣು ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಕೆಲವು ಬೆಳೆಗಳಿಗೆ ಸೂಕ್ತವಾಗಿರುತ್ತೆ, ಕೆಲವು ಬೆಳೆಗಳಿಗೆ ಸೂಕ್ತವಾಗಿರುವುದಿಲ್ಲ. ನಾವು ಹಾಕ್ತಿರುವಂತಹ ಬೆಳೆ ನಮ್ಮ ಕೃಷಿ ಭೂಮಿಯಲ್ಲಿ ಬೆಳೆ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ತಿಳ್ಕೊಬೇಕು ಅಂದರೆ ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು. ಹತ್ತಿರದ ಕೃಷಿ ಇಲಾಖೆಗೆ ಹೋಗಿ ಕೃಷಿ ಅಧಿಕಾರಿಗಳನ್ನ ಕೇಳಬೇಕು, ಅವರು ಸಲಹೆಯನ್ನು ಕೊಡ್ತಾರೆ. ನೀವು ಯಾವುದೇ ಮಣ್ಣಿನ ಪರೀಕ್ಷೆ ಮಾಡಿಸ್ದಲೇ ಯಾವುದೋ ಒಂದು ಯೂಟ್ಯೂಬಲ್ಲಿ ಹೇಳಿದ್ರು ಅದನ್ನು ಬೆಳೆದ್ರೆ ಒಳ್ಳೆಯ ಇಳುವರಿ ಬರುತ್ತಂತೆ, ಒಳ್ಳೆಯ ಲಕ್ಷ ಲಕ್ಷ ಆದಾಯ ತೆಗಿಬೋದಂತೆ ಅಂತ ನೀವು ಕೂಡ ನಿಮ್ಮ ಹೊಲದಲ್ಲಿ ಮಾಡ್ಕೊಳಕ್ಕೆ ಹೋದರೆ ಮಾಡಿರುವಂತಹ ದುಡ್ಡು ನಿಮಗೆ ಬರಲ್ಲ, ಒಳ್ಳೆಯ ಇಳುವರಿ ಸಿಗಲ್ಲ. ಇದರಿಂದ ಖಂಡಿತ ರೈತರಿಗೆ ನೋವಾಗೋದು ಗ್ಯಾರಂಟಿ ಮತ್ತು ಕಣ್ಣೀರು ಬೀಳೋದಂತೂ ಗ್ಯಾರಂಟಿ. ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿರುವಂತಹದ್ದು ಅಡಿಕೆ ಬೆಳೆ ಕೇವಲ ಮಲೆನಾಡು ಪ್ರದೇಶದಲ್ಲಿ ಮಾತ್ರ ಬೆಳೆಯುವಂತಹದ್ದು ಅಂತ ಇತ್ತು. ಆದರೆ ಇವಾಗ ಎಲ್ಲ ಕಡೆಯೂ ಕೂಡ ಅಡಿಕೆ ಬೆಳೆ ಬೆಳೀತಾ ಇದ್ದಾರೆ. ಅಡಿಕೆ ಬೆಳೆಯೋದು ತಪ್ಪಲ್ಲ, ಆದರೆ ಬೇರೆಯ ಬೆಳೆಗಳಿಗೆ ಬೇಕಾಗಿರುವಂತಹ ಜಾಗ ಸಿಗ್ತಾ ಇಲ್ಲ, ಕೃಷಿ ಭೂಮಿ ಸಿಗ್ತಾ ಇಲ್ಲ, ಆಹಾರದ ಅಭಾವವಾಗ್ತಾ ಇದೆ. ಬೇರೆಯ ತರಕಾರಿ ಬೆಳೆಗಳು ಆಗಿರ್ಬೋದು, ಕಾಳು ಬೆಳೆಗಳಾಗಿರ್ಬೋದು, ಬೆಳೆಯಲಿಕ್ಕೆ ಕೃಷಿ ಭೂಮಿ ಇಲ್ಲ. ಇನ್ನು ಟೊಮೊಟೊ ಬೆಳೆ ಕೂಡ ಇದೇ ಥರ. ಯಾರೋ ಟೊಮೊಟೊ ಬೆಳೆದ್ರು ಅವರಿಗೆ ಒಳ್ಳೆಯ ರೇಟ್ ಸಿಕ್ಕಿದೆ, ಒಳ್ಳೆಯ ಲಕ್ಷ ಲಕ್ಷ ದುಡ್ಡು ಸಿಕ್ಕಿದೆ ಅಂತ ಗೊತ್ತಾದ ತಕ್ಷಣ ನಮಗೂ ಸಿಗುತ್ತೆ ಅಂತ ಎಲ್ಲರೂ ಕೂಡ ಟೊಮೊಟೊ ಹಾಕಿದರೆ ಮಾರ್ಕೆಟಲ್ಲಿ ಟೊಮೊಟೊ ಜಾಸ್ತಿ ಆದರೆ ರೇಟ್ ಖಂಡಿತ ಕಡಿಮೆ ಆಗುತ್ತೆ. ಈ ಥರ ಸಂದರ್ಭದಲ್ಲಿ ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ ರಸ್ತೆಗೆ ತೊಗೊಂಡು ಬಂದುಬಿಟ್ಟು ಸುರಿಯೋದು, ಸತ್ಯಾಗ್ರಹ ಮಾಡೋದು, ಇದೆಲ್ಲ ಆಗಿಬಿಡುತ್ತೆ. ಯಾರೋ ಒಬ್ಬರು ಮಾಡ್ತಾರೆ ಅಂತ ಅವ್ರು ನೋಡಿಕೊಂಡು ಒಂದೇ ಥರ ಬೆಳೆ ಬೆಳೆದ್ರೆ ಬೇರೆ ತರಕಾರಿ ಬೆಳೆಗಳು, ಕಾಳು ಬೆಳೆಗಳನ್ನು ಬೆಳೆಯೋಕ್ಕೆ ಭೂಮಿ ಸಿಗೋದಿಲ್ಲ ಮತ್ತು ಆ ಬೆಳೆಗಳ ಬೆಲೆನೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇದರಿಂದ ನಮ್ಮ ರೈತರು ಜಾಣರಾಗಬೇಕು, ಬುದ್ಧಿವಂತರಾಗಬೇಕು. ಬೇರೆಯವರನ್ನ ನೋಡಿ ಅವರಿಂದ ಇನ್ಫ್ಲೂಯೆನ್ಸ್ ಆಗುವ ಬದಲು ಯೋಚನೆ ಮಾಡಿ. ನಿಮ್ಮ ಸುತ್ತಮುತ್ತಲು ಅಂದರೆ ನಿಮ್ಮ ತಾಲೂಕು ಅಥವಾ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಇರುವಂತಹ ತರಕಾರಿ ಯಾವುದು ಕಡಿಮೆ ಇದೆ, ಯಾವ ಬೆಳೆಯನ್ನು ಜಾಸ್ತಿ ಬೆಳೆದಿದ್ದಾರೆ, ಇದನ್ನೆಲ್ಲ ತಿಳ್ಕೊಂಬಿಟ್ಟು ನೀವು ಕೃಷಿ ಮಾಡಿದ್ರೆ ನಿಮಗೆ 100% ಒಳ್ಳೆಯ ಬೆಲೆ ಸಿಗುತ್ತದೆ ಮತ್ತು ಒಳ್ಳೆಯ ಆದಾಯ ಕೂಡ ಸಿಗುತ್ತದೆ. ನೀವು ಬೆಳೆದಂತಹ ಬೆಳೆಗಳಿಗೆ ಯಾವುದಾದ್ರೂ ರೋಗ, ಕಳೆ ಮತ್ತು ಪೋಷಕಾಂಶಗಳ ಕೊರತೆ ಕಂಡು ಬಂದಲ್ಲಿ ಹತ್ತಿರದ ಕೃಷಿ ಕೇಂದ್ರ ಇಲಾಖೆಗಳಿಗೆ ವಿಷಯ ತಿಳಿಸಿ. ಅದನ್ನು ಬಿಟ್ಬಿಟ್ಟು ನೀವೇನು ಮಾಡ್ತೀರಾ ಅಂದರೆ ರಾಸಾಯನಿಕ ರಸಗೊಬ್ಬರಗಳು ಮತ್ತು ಔಷಧ ಅಂಗಡಿಗಳಲ್ಲಿರುವವರಿಗೆ ಕೇಳಿ ಅವರು ಯಾವುದೋ ಮಾರ್ಜಿನ್ ಜಾಸ್ತಿ ಇರುತ್ತಲ್ಲ, ಯಾವ ಒಂದು ಪ್ರಾಡಕ್ಟ್ ಮಾರ್ಜಿನ್ ಜಾಸ್ತಿ ಇರುತ್ತಲ್ಲ ಅದನ್ನು ಕೊಡ್ತಾರೆ ಮತ್ತು ಅವ್ರಿಗೆ ವ್ಯಾಪಾರ ಚೆನ್ನಾಗಿ ಆಗೋದನ್ನು ಅವರು ಯೋಚನೆ ಮಾಡ್ತಾರೆ. ಅದನ್ನು ಹೊರತುಬಿಟ್ರೆ ಬೇರೆ ಏನೂ ಇರಲ್ಲ. ರೈತರಿಗೆ ಒಳ್ಳೇದಾಗಲಿ, ಕೃಷಿ ಭೂಮಿ ಚೆನ್ನಾಗಾಗಲಿ, ಈ ಥರ ಏನೂ ಇರಲ್ಲ. ಇದರಿಂದ ನಮ್ಮ ರೈತರಿಗೆ ಆ ಕ್ಷಣ ಸರಿ ಅನ್ನಿಸ್ಬೋದು, ಆದರೆ ಇದರಿಂದ ದುಷ್ಪರಿಣಾಮಗಳು ಜಾಸ್ತಿ. ಇದಕ್ಕೋಸ್ಕರನೇ ನಾನು ಯಾವಾಗಲೂ ರೈತರಿಗೆ ಕೃಷಿ ಇಲಾಖೆಯ ಸಂಪರ್ಕ ಇಟ್ಕೋಬೇಕು. ಅದು ಬಿಟ್ಟು ರಾಸಾಯನಿಕ ರಸಗೊಬ್ಬರಗಳು ಮತ್ತು ಔಷಧಗಳ ಅಂಗಡಿಯವರ ಸಂಪರ್ಕ ಅಲ್ಲ. ಅವರ ಸಂಪರ್ಕ ಬಿಟ್ಬಿಟ್ಟು ಸಾವಯವವಾಗಿ ಏನು ಮಾಡಬೇಕು ಅದನ್ನು ಮಾಡಬೇಕು. ಮತ್ತು ಇನ್ನೊಂದು, ಯಾರಾದರೂ ಇನ್ಫ್ಲೂಯೆನ್ಸ್ ಆಗಿ ನೋಡಿ ರೈತರೇ ನೀವು ಈ ಥರ ಬೆಳೆ ಬೆಳೀರಿ, ಅದನ್ನು ಬೆಳೀರಿ, ಈ ಒಂದು ತರಕಾರಿ ಬೆಳೆ ಬೆಳೀರಿ, ಡ್ರ್ಯಾಗನ್ ಫ್ರೂಟ್ ಬೆಳೀರಿ, ಅಂದರೆ ಈ ಥರ ಯಾವುದಾದ್ರೂ ಬೆಳೆಗಳನ್ನು ಇನ್ಫ್ಲೂಯೆನ್ಸ್ ಮಾಡಿದರು ಅಂದರೆ ಅದನ್ನು ಫಸ್ಟು ಆ ಬೆಳೆ ನಿಮ್ಮ ಒಂದು ಕೃಷಿ ಭೂಮಿಗೆ ಸೂಕ್ತ ಹೌದೋ ಇಲ್ವೋ ಅನ್ನೋದನ್ನು ಮಣ್ಣಿನ ಪರೀಕ್ಷೆ ಮಾಡಿಸಿ ಅದು ಹೊಂದಿಕೆ ಆದರೆ ಮಾತ್ರ ಬೆಳೆಯಿರಿ. ಅವ್ರು ಹೇಳಿದರು ಲಕ್ಷ ಲಕ್ಷ ದುಡಿಬೋದು ಅಂತ ಆಸೆ ತೋರಿಸ್ಬಿಟ್ಟು ಮುಂದೆ ನೀವು ಕಣ್ಣೀರಲ್ಲಿ ಕೈ ತೊಳೆಯೋ ಥರ ಆಗಬಾರ್ದು ಅಲ್ವಾ? ಇದಕ್ಕೋಸ್ಕರ ರೈತರು ಜಾಣರಾಗಬೇಕು, ಬುದ್ಧಿವಂತರಾಗಬೇಕು. ಒಬ್ಬರು ಏನೋ ಹೇಳಿದರು ಅಂದರೆ ಅದ್ರ ಬಗ್ಗೆ ವಿಚಾರ ಮಾಡಿಬಿಟ್ಟು ಈ ಕೆಲಸಗಳಿಗೆ ಕೈ ಹಾಕ್ಬಿಟ್ಟು ಕೈನ ಸುಟ್ಕೋಬೇಡಿ ಅಂತ ಈ ಒಂದು ವಿಡಿಯೋ ಮುಖಾಂತರ ವಿನಂತಿಸ್ಕೊಳ್ತಿದ್ದೀನಿ. ಇನ್ನೊಂದು ಗಮನಿಸಿರುವ ಹಾಗೆ ಯಾರಾದರೂ ಅಕ್ಕಪಕ್ಕದ ಹೊಲ್ದವರು, ನಮ್ಮ ಸುತ್ತಮುತ್ತ ಹೊಲ್ದವರು ಯಾರಾದರೂ ಟೊಮೆಟೊ ಹಾಕಿದ್ರು ಅಂದರೆ ಅವರು ಕೂಡ ಟೊಮೆಟೊ ಹಾಕೋದು, ಅಷ್ಟರು ಕೂಡ ಟೊಮೆಟೊ ಹಾಕೋದು. ಇವ್ರು ಏನಾದರೂ ಮೆಕ್ಕೆಜೋಳ ಬೆಳೆದ್ರು ಅಂದರೆ ಅವರು ಕೂಡ ಮೆಕ್ಕೆಜೋಳ ಬೆಳೆಯೋದು. ಇವರೇನಾದರೂ ರಾಗಿ ಬಿತ್ತಿದ್ರು ಅಂದರೆ ಅವರು ಕೂಡ ಎಲ್ಲರೂ ರಾಗಿ ಬಿತ್ತೋದು. ಈ ಥರ ಒಂದು ತಪ್ಪಾಗಿ ಎಲ್ಲರೂ ಕೂಡ ಒಂದೇ ಥರ ಬೆಳೆ ಬೆಳೆಯೋದ್ರಿಂದ ಬೆಲೆ ಮಾತ್ರ ತುಂಬಾ ಕುಸಿತ ಆಗಿಬಿಡುತ್ತೆ. ಯಾಕೆಂದರೆ ಎಲ್ಲರೂ ಜೋಳನೇ ತಿನ್ನೋಕ್ಕಾಗಲ್ಲ, ಎಲ್ಲರೂ ಮೆಣ್ಸಿಕಾಯಿನೇ ತಿನ್ನೋಕ್ಕಾಗಲ್ಲ, ಎಲ್ಲರೂ ಟೊಮೆಟೊನೇ ತಿನ್ನೋಕ್ಕಾಗಲ್ಲ. ಎಲ್ಲ ಥರ ತರಕಾರಿನೂ ಕೂಡ ಬೇಕು ನಮ್ಮ ಬಾಡಿಗೆ. ಹಂಗಾಗಿ ಬರೀ ಒಂದನ್ನೇ ತೊಗೊಂಡು ಊಟ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಕೃಷಿನ ಮಾಡೋದು ಪ್ರಾಮುಖ್ಯತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಇನ್ನೊಂದು, ರೈತರು ಎಲ್ಲೂ ಕೂಡ ಪರ್ಯಾಯ ಬೆಳೆಗಳನ್ನು ಬೆಳೀತಾ ಇಲ್ಲ. ಯಾಕೆ ಅಂದರೆ ಈ ಸಲ ಮೆಕ್ಕೆಜೋಳ ಬಿತ್ತಿರ್ತಾರೆ ಅಂದರೆ ಮುಂದಿನ ವರ್ಷವೂ ಮೆಕ್ಕೆಜೋಳನೇ ಬಿತ್ತಾರೆ ಆ ಹೊಲಕ್ಕೆ. ಇದರಿಂದ ಭೂಮಿ ಬರಡಾಗೋಗ್ಬಿಡುತ್ತೆ. ಪರ್ಯಾಯ ಬೆಳೆಗಳನ್ನು ಬೆಳೆಯೋದ್ರಿಂದ, ದ್ವಿದಳ ಧಾನ್ಯಗಳನ್ನು ಬೆಳೆಯೋದ್ರಿಂದ ನಮ್ಮ ಭೂಮಿ ಫಲವತ್ತತೆಯನ್ನು ಕಾಪಾಡ್ಕೊಳ್ಳುತ್ತೆ ಮತ್ತು ಇಳುವರಿನೂ ಕೂಡ ಚೆನ್ನಾಗಿ ಬರುತ್ತೆ. ರೈತರು ಒಂದು ವಿಷಯ ಗಮನದಲ್ಲಿ ಇಟ್ಕೋಬೇಕು, ಯಾವುದಾದ್ರೂ ಒಂದು ಬೆಳೆಯ ಬೆಲೆ ಹೆಚ್ಚಾಗಿದೆ ಅಂದಾಗ ಹುಷಾರಾಗಿರಬೇಕು ನೀವು. ಯಾಕೆ ಅಂದರೆ ಮುಂದೆ ಎಲ್ಲರೂ ಅದನ್ನೇ ಹಾಕ್ತಾರೆ, ಹೆಚ್ಚು ಮಾರ್ಕೆಟ್ಗೆ ಅದೇ ಬರುತ್ತೆ. ಈ ಥರ ಆದಾಗ ಬೆಲೆನೂ ಕೂಡ ಕಡಿಮೆ ಆಗುತ್ತೆ, ಬೆಳೆಗೆ ಹಾಕಿರುವಂತಹ ಹಣ ಕೂಡ ವಾಪಸ್ ಬರೋದಿಲ್ಲ. ಇವೆಲ್ಲ ಮುಂಜಾಗ್ರತೆ ಕ್ರಮಗಳನ್ನು ಮನಸ್ಸಲ್ಲಿ ಅಥವಾ ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಬೆಳೆಯನ್ನು ಬೆಳಿಬೇಕಾಗುತ್ತೆ. ಇಲ್ಲ ಅಂದರೆ ಲಾಸ್ ಆಗೋದು ನಿಮಗೆ. ರೈತರು ಯಾವಾಗಲೂ ಚೆನ್ನಾಗಿರಬೇಕು, ಅವ್ರು ಚೆನ್ನಾಗಿದ್ದರೆ ಮಾತ್ರ ನಮ್ಮ ದೇಶನೂ ಕೂಡ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ರೈತ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು. ಅಂದರೆ ರೈತರು ಒಕ್ಕಲತನ ಮಾಡಲಿಲ್ಲ ಅಂದರೆ ಜಗವೆಲ್ಲ ಊಟ ಇಲ್ದಂಗೆ ಬಿಕ್ಕಳಿಸ್ಕೊಂಡೆ ಸಾಯಬೇಕಾಗುತ್ತೆ. ಆ ಥರ ಒಂದು ಪರಿಸ್ಥಿತಿ ಇರುತ್ತೆ. ಹಾಗಾಗಿ ರೈತರು ಚೆನ್ನಾಗಿರಬೇಕು, ರೈತರು ಉಳಿಬೇಕು ಮತ್ತು ಬೆಳಿಬೇಕು. ಚಿನ್ನದ ಅಂಬಾರಿ ಮೇಲೆ ಬರುವ ರಾಜರಿಗಿಂತ ಎತ್ತಿನ ಗಾಡಿ ಮೇಲೆ ಬರುವ ನಮ್ಮ ರೈತರೇ ಮೇಲು ಅನ್ನೋ ಒಂದು ಗಾದೆ ಮಾತೆ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ಒಂದು ವಿಡಿಯೋನ ನಮ್ಮ ಎಲ್ಲ ರೈತ ಮಿತ್ರರಿಗೂ ಶೇರ್ ಮಾಡಿ. ನನ್ನ ಒಂದು ಈ ವಿಡಿಯೋಗೆ ನಿಮ್ಮ ಅನಿಸಿಕೆಗಳು ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಯಾರು ನನ್ನ ಚಾನಲ್ನ ಮೊದಲು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಮತ್ತೆ ಒಂದು ಮುಂದೆ ಒಳ್ಳೆಯ ವೀಡಿಯೋ ಜೊತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.